ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು Subrahmanya s Handige. ಬಂಧುಗಳೇ, ಈ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಕುಲಗೆಟ್ಟು ಹೋಗಿದೆ, ಭ್ರಷ್ಟಾಚಾರ ತಾಂಡವಾಡ್ತಿದೆ ಅಂದ್ರೆ ಆ ಭಗವಂತನೇ ಭೂಮಿ ಮೇಲೆ ಕೆಳಗಿಳಿದು ಬಂದರೂ ಕೂಡ ಈ ವ್ಯವಸ್ಥೆಯನ್ನ ಸರಿ ಮಾಡೋದಕ್ಕೆ ಸಾಧ್ಯ ಆಗಲ್ವೇನೋ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಒಂದಷ್ಟು ಮಂದಿ ಈ ಕುಲಗೆಟ್ಟಂತ ವ್ಯವಸ್ಥೆಗೆ ಮುಲಾಮು ಹಚ್ಚುವಂತ ಪ್ರಯತ್ನವನ್ನ ಪಡ್ತಿದ್ದಾರೆ. ಈ ವ್ಯವಸ್ಥೆಯನ್ನ ಸರಿಪಡಿಸೋದಿಕ್ಕೆ ತಮ್ಮ ಕೈಲಾದಷ್ಟು ಪ್ರಯತ್ನವನ್ನ ಅವ್ರು ಹಾಕ್ತಾನೆ ಇದ್ದಾರೆ. ಆದ್ರೆ ಅಂಥವರಿಗೆ ಈ ವ್ಯವಸ್ಥೆಯಲ್ಲಿ ಉಳಿಗಾಲ ಇಲ್ಲ ನೋಡಿ. ಇಲ್ಲಿ ಭ್ರಷ್ಟರಿಗೆ, ಲಂಚಕೋರರಿಗೆ, ಇಂಥವರಿಗೆ ಮಾತ್ರ ಇಲ್ಲಿ ಪ್ರಾಶಸ್ತ್ಯ. ಇಲ್ಲಿ ಯಾರ್ಯಾರು ದಕ್ಷರಿದ್ದಾರೋ, ಖಡಕ್ಕಾಗಿ ಕಾರ್ಯನಿರ್ವಹಿಸ್ತಾರೋ, ಪ್ರಾಮಾಣಿಕರಿದ್ದಾರೋ ಅವ್ರ್ಯಾರಿಗೂ ಕೂಡ ಸರಿಯಾದಂಥ ಮಾನ್ಯತೆ ಇಲ್ಲ, ಸರಿಯಾದಂಥ ಅವಕಾಶವೂ ಕೂಡ ಇಲ್ಲ. ಇಷ್ಟೆಲ್ಲ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ ನಾನು ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ, ಸಿ ಎಂ Siddaramaiah ನವರ ನೇತೃತ್ವದ ಈ ರಾಜ್ಯ ಸರ್ಕಾರ ನಮ್ಮ ಕಣ್ಣಿಗೆ ಕಾಣುವ ರೀತಿಯಲ್ಲಿಯೇ ಅಥವಾ ಎಲ್ರಿಗೂ ಕೂಡ ಕಾಣುವ ರೀತಿಯಲ್ಲಿಯೇ ಭ್ರಷ್ಟರ ಪರವಾಗಿ ನಿಂತ್ಕೊಂಡಿದೆ. ಭ್ರಷ್ಟರನ್ನ ಪೋಷಿಸುವಂತಹ, ಭ್ರಷ್ಟರನ್ನ ರಕ್ಷಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಈ ಸಿಎಂ Siddaramaiah ನವರ ನೇತೃತ್ವದ ರಾಜ್ಯ ಸರ್ಕಾರದಲ್ಲಿ ಖಡಕ್, ದಕ್ಷ, ಪ್ರಾಮಾಣಿಕ ಅಧಿಕಾರಿಗಳಿಗೆ ಉಳಿಗಾಲ ಇಲ್ಲ. ಯಾರಾದ್ರೂ ದಕ್ಷವಾಗಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸ್ತಾರೆ ಅಂದ್ರೆ ಈ ಸರ್ಕಾರದಲ್ಲಿ ಅವರಿಗೆ ಸಿಗುವಂತ ಉಡುಗೊರೆ ಅಂದ್ರೆ ಅದು ವರ್ಗಾವಣೆ. ತಕ್ಷಣಕ್ಕೆ ಅವ್ರನ್ನ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡೋದು. ಇದು ಈ ರಾಜ್ಯ ಸರ್ಕಾರ ಕಾರ್ಯನಿರ್ವಹಿಸ್ತಿರುವಂತ ಪರಿ. ಬಂಧುಗಳೇ, ಈ ಆಕ್ರೋಶದ ಮಾತನ್ನ ಹೇಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, kpsc ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇತ್ತೀಚಿನ ಒಂದಷ್ಟು ಬೆಳವಣಿಗೆಯನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. kpsc ಅಲ್ಲಿನ ಭ್ರಷ್ಟಾಚಾರ, ಅಲ್ಲಿನ ಲಂಚಕೋರತನ, ಅಲ್ಲಾಗ್ತಿರುವಂತಹ ಅವ್ಯವಸ್ಥೆ ಎಲ್ರಿಗೂ ಕೂಡ ಗೊತ್ತಿರೋದೆ. ಈ kpscಯ ಈ ಅವ್ಯವಸ್ಥೆಯಿಂದಾಗಿ ಅದೆಷ್ಟೋ ಉದ್ಯೋಗಾಕಾಂಕ್ಷಿಗಳು ಪ್ರತಿದಿನ ಕಣ್ಣೀರಿಡುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಪ್ರತಿದಿನ ಅವರೆಲ್ಲರೂ ಕೂಡ ಒದ್ದಾಡ್ತಾ ಇದ್ದಾರೆ. ಆದ್ರೆ ಈ kpscಯನ್ನ ಸರಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾರಾದ್ರೂ ಅದನ್ನು ಸರಿ ಮಾಡೋದಕ್ಕೆ ಅಂತ ಬಂದ್ರೆ ಅವರಿಗೆ ಅಲ್ಲಿ ಹೆಚ್ಚು ದಿನ ಅವಕಾಶ ಇಲ್ಲ. ಅವ್ರನ್ನ ತಕ್ಷಣಕ್ಕೆ ಟ್ರಾನ್ಸ್ಫರ್ ಮಾಡಿ ಬಿಡಲಾಗುತ್ತೆ ಅಥವಾ ಬೇರೆ ಕಡೆಗೆ ಕಳಿಸುವಂತ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಈಗ ಆಗಿದ್ದೂ ಕೂಡ ಅದೇ. ಈ kpscಯಲ್ಲಿ kpsc ಅಧ್ಯಕ್ಷರಾಗಿದ್ದಂಥ Shiva Shankarappa sahukar ಹಾಗೆ ಕಾರ್ಯದರ್ಶಿ ಆಗಿದ್ದಂಥ ಖಡಕ್ I A S ಅಧಿಕಾರಿ ಲತಾಕುಮಾರಿ ಅವರ ನಡುವೆ ಸಾಕಷ್ಟು ದಿನಗಳಿಂದ ಜಟಾಪಟಿ ನಡೀತಾ ಇತ್ತು. ಈ ಜಟಾಪಟಿಯಲ್ಲಿ ಕೊನೆಗೂ ಗೆಲುವು ಸಾಧಿಸಿದ್ದು ಯಾರು ಗೊತ್ತಾ? ಭ್ರಷ್ಟಾಚಾರದ ಆರೋಪವನ್ನು ಹೊತ್ತಿರುವಂತಹ kpsc ಅಧ್ಯಕ್ಷರು. ಕೊನೆಗೂ ಬೇರೆ ಕಡೆಗೆ ಹೋಗಿದ್ಯಾರು ಗೊತ್ತಾ? ದಕ್ಷ, ಪ್ರಾಮಾಣಿಕ, ಖಡಕ್ ಅಂತ ಕರೆಸ್ಕೊಂಡಿದ್ದಂತಹ, ಉದ್ಯೋಗಾಕಾಂಕ್ಷಿಗಳ ಬೆಂಬಲವನ್ನ ಪಡೆದುಕೊಂಡಿದ್ದಂತಹ I A S ಅಧಿಕಾರಿ, kpsc ಕಾರ್ಯದರ್ಶಿಯಾಗಿರುವಂತಹ ks lathakumari. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಕೊನೆಗೂ ಲತಾಕುಮಾರಿ ಅವರನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಲಾಗಿದೆ. ಯಾವುದು kpscಯಲ್ಲಿ ಆಗಬಾರ್ದು ಅಂತ ಅಂದ್ಕೊಂಡಿದ್ವೋ, ಯಾವುದು ಆಗಬಾರ್ದು ಅಂತ ಉದ್ಯೋಗಾಕಾಂಕ್ಷಿಗಳು ಕೂಡ ಪದೇ ಪದೇ ವಾಯ್ಸ್ ರೈಸ್ ಮಾಡ್ತಾ ಇದ್ರು, ಕೊನೆಗೂ ಅದೇ ಆಗಿದೆ. ಈ ಮೂಲಕ ಸಿಎಂ Siddaramaiah ನೇತೃತ್ವದ ರಾಜ್ಯ ಸರ್ಕಾರ ಇಡೀ ರಾಜ್ಯಕ್ಕೊಂದು ಸ್ಪಷ್ಟವಾದಂಥ ಸಂದೇಶವನ್ನ ಸಾರಿದೆ. ನಾವು ಎಂದಿಗೂ ಕೂಡ ಪ್ರಾಮಾಣಿಕರ ಪರವಾಗಿ ನಿಲ್ಲೋದಿಲ್ಲ, ನಾವ್ ಯಾವತ್ತೂ ಕೂಡ ನಿಲ್ಲೋದು ಭ್ರಷ್ಟರ ಪರವೇ ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇದೆ ಈ ರಾಜ್ಯ ಸರ್ಕಾರ. ಏನಾಯ್ತು kpscಯಲ್ಲಿ ಅನ್ನೋದು ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಸದ್ಯದ ಬೆಳವಣಿಗೆಯನ್ನ ಮೊದಲು ಗಮನಿಸೋಣ.
ಒಂದು ವೇಳೆ ಒಂದಷ್ಟು ಜಟಾಪಟಿ ಮುಂದುವರೆದಿತ್ತು kpsc ಅಧ್ಯಕ್ಷರಾಗಿರುವಂತಹ Shiva Shankarappa sahukar ಹಾಗೆ ಕಾರ್ಯದರ್ಶಿ ಆಗಿರುವಂತಹ ಲತಾಕುಮಾರಿ ಅವರ ನಡುವೆ. ಹೀಗಾಗಿ ರಾಜ್ಯ ಸರ್ಕಾರ ಮೊದಲು ಏನ್ ಮಾಡುತ್ತೆ ಅಂದ್ರೆ, ಈ ಲತಾಕುಮಾರಿ ಅವರನ್ನ ಹತ್ತು ದಿನಗಳ ಕಾಲ ಇತ್ತೀಚೆಗಷ್ಟೇ ರಜೆ ಮೇಲೆ ಮನೆಗೆ ಕಳಿಸುವಂತ ಕೆಲಸವನ್ನ ಮಾಡುತ್ತೆ. ಅಂದ್ರೆ ರಾಜ್ಯ ಸರ್ಕಾರ ಮೊದಲು ಆಡಿದ್ದು ನಾಟಕ. ತಕ್ಷಣಕ್ಕೆ ಅವ್ರನ್ನ ವರ್ಗಾವಣೆ ಮಾಡಿದ್ರೆ ಉದ್ಯೋಗಾಂಕ್ಷಿಗಳು ಅಥವಾ ಯುವಜನತೆ ತಿರುಗಿ ಬೀಳಬಹುದು, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪೆಟ್ಟು ಬೀಳಬಹುದು ಎನ್ನುವ ಕಾರಣಕ್ಕಾಗಿ ಅವರೆಲ್ಲರ ಒಂದು ಅವರ ನೋಟ ಇರುತ್ತಲ್ಲ, ಅದನ್ನು ಸ್ವಲ್ಪ ಮಟ್ಟಿಗೆ ಬೇರೆ ಕಡೆಗೆ ತಿರುಗಿಸಬೇಕು ಎನ್ನುವ ಕಾರಣಕ್ಕಾಗಿ ಅವ್ರನ್ನ ರಜೆ ಮೇಲೆ ಮನೆಗೆ ಕಳಿಸುವ ಕೆಲಸ ಮಾಡಿತ್ತು. ರಜೆ ಮೇಲೆ ಕಳಿಸಿದ ನಂತರವೂ ಕೂಡ ಅವ್ರನ್ನ ವಾಪಸ್ ಕರೆಸ್ಕೊಳ್ಳುವ ಕೆಲಸ ಆಗಿರಲಿಲ್ಲ. ರಜೆಯನ್ನ ಮತ್ತೊಮ್ಮೆ ಎಕ್ಸ್ಟೆಂಡ್ ಮಾಡಲಾಗಿತ್ತು. ಅಂತಿಮವಾಗಿ ಸದ್ದಿಲ್ಲದಂತೆ, ಯಾರಿಗೂ ಗೊತ್ತಿಲ್ಲದಂತೆ ಅವರನ್ನ ವರ್ಗಾವಣೆ ಮಾಡಲಾಗಿದೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಕಾರ್ಯನಿರ್ವಾಹಕ ನಿರ್ದೇಶಕಿಯಾಗಿ ಅವರನ್ನ ವರ್ಗಾವಣೆ ಮಾಡಲಾಗಿದೆ. ಅವರ ಜಾಗಕ್ಕೆ ಇದೀಗ ಡಾಕ್ಟರ್ ರಾಕೇಶ್ ಕುಮಾರ್ ಅನ್ನುವಂಥವರನ್ನ ತರಲಾಗಿದೆ. ಡಾಕ್ಟರ್ ರಾಕೇಶ್ ಕುಮಾರ್ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಈಗ ಹೊಸದಾಗಿ kpsc ಕಾರ್ಯದರ್ಶಿ ಯಾರು ಬಂದಿದ್ದಾರೆ, ರಾಕೇಶ್ ಕುಮಾರ್ ಅವರು ಬರ್ತಾ ಇದ್ದ ಹಾಗೆ ಲತಾಕುಮಾರಿ ಅವರು ಇಲ್ಲಿವರೆಗೆ ಯಾವುದನ್ನ ವಿರೋಧಿಸಿದ್ರೋ ಅದಕ್ಕೆ ಇವರು ಅಸ್ತು ಅಂದಿದ್ದಾರೆ ಅಥವಾ ಮಾನ್ಯತೆಯನ್ನ ನೀಡಿದ್ದಾರೆ. ಓಕೆ, ಮತ್ತೆ ಉಳಿದಂತ ಬೆಳವಣಿಗೆ ಏನು ಅಂತ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಒಂದು ಸಂಗತಿಯನ್ನ ಇಲ್ಲಿ ಹೇಳಬೇಕು, ಆಗ ನಿಮಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಸ್ಪಷ್ಟವಾದಂಥ ಕ್ಲಾರಿಟಿ ಸಿಗುತ್ತೆ. ಒಂದು ವೇಳೆ ಈ ಹಿಂದೆಯೂ ಕೂಡ ಅಷ್ಟೇ ಈ kpsc ಕಾರ್ಯದರ್ಶಿಯಾಗಿ ವಿಕಾಸ್ ಸುರಳ್ಕರ್ ಎನ್ನುವಂತ I A S ಅಧಿಕಾರಿ ಬಂದಿದ್ರು. ಸಾಕಷ್ಟು ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಂತ ಅವರು ಕೂಡ ಹೆಸರು ಮಾಡಿದ್ರು. kpsc ಒಂದಷ್ಟು ಬದಲಾವಣೆ ತರುವಂತ ಪ್ರಯತ್ನ ಪಡ್ತಾ ಇದ್ರು. ಈ ಬದಲಾವಣೆ ತರೋದನ್ನ kpsc ಅಧ್ಯಕ್ಷರು ಒಂದಷ್ಟು ಸದಸ್ಯರು ಸಹಿಸಿಕೊಳ್ಳಿಲ್ಲ. ಆಗಲೂ ಕೂಡ kpsc ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿ ನಡುವೆ ಜಟಾಪಟಿ ನಡೀತು. ಆಗಲೂ ಕೂಡ ವಿಕಾಸ್ ಸುರಳ್ಕರ್ ಅವರನ್ನ ರಾಜ್ಯ ಸರ್ಕಾರ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡುತ್ತೆ, ಅದು ಕೂಡ ಬರೀ ಹದಿನಾಲ್ಕು ತಿಂಗಳಿಗೆ. ಇದೀಗ ಮತ್ತೊಮ್ಮೆ ಲತಾಕುಮಾರಿ ಅವರನ್ನು ಕೂಡ ಕೇವಲ ಆರು ತಿಂಗಳಿಗೆ ವರ್ಗಾವಣೆ ಮಾಡಿದೆ. ಹಾಗೆ ನೀವೇ ಅಂದಾಜು ಮಾಡಿ, ಇಲ್ಲಿ ಪದೇ ಪದೇ ಬರ್ತಿರುವಂತಹ ಕಾರ್ಯದರ್ಶಿಗಳು ವರ್ಗಾವಣೆ ಆಗ್ತಿದ್ದಾರೆ, ಅಧ್ಯಕ್ಷರು ಮಾತ್ರ ಹಾಗೆ ಉಳ್ಕೊಳ್ತಿದ್ದಾರೆ ಅಂದ್ರೆ ಇಲ್ಲಿ ಯಾರದ್ದು ಸರಿ ಯಾರದ್ದು ತಪ್ಪು ಅನ್ನೋದನ್ನ ನೀವೇ ಅಂದಾಜು ಮಾಡಿ. ನಾನು ಹೆಚ್ಚೇನು ಹೇಳಬೇಕಾಗಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆ ಈ ಜಟಾಪಟಿ ಶುರುವಾಯಿತು, ಏನೆಲ್ಲ ಆಗ್ತಿತ್ತು ಅನ್ನೋದನ್ನ ಚುಟುಕಾಗಿ ಹೇಳ್ತೀನಿ. ಒಂದು ವೇಳೆ ಈ Shiva Shankarappa sahukar ಈ kpsc ಅಧ್ಯಕ್ಷರಾಗಿ ನೇಮಕ ಆದ್ರಲ್ಲ, ಅವ್ರ ಅಧ್ಯಕ್ಷರಾಗಿ ನೇಮಕ ಆದಾಗಲೇ ಒಂದಷ್ಟು ಜನ ಆಕ್ಷೇಪ ತೆಗೆದಿದ್ರು. ಯಾಕಂದ್ರೆ ಎಲ್ಲೋ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದಂಥವ್ರು ಈ kpsc ಅಧ್ಯಕ್ಷರು ಅಂದ್ರೆ ಅವರದ್ದೇ ಆದಂಥ ಅರ್ಹತೆ ಇರಬೇಕಾಗತ್ತೆ, ಅದಕ್ಕೆ ಬೇಕಾದಂಥ ಒಂದು ಕ್ವಾಲಿಫಿಕೇಶನ್ ಅಂತದೆಲ್ಲವೂ ಕೂಡ ಇರಬೇಕಾಗತ್ತೆ. ಅದು ಯಾವುದು ಕೂಡ Shiva Shankarappa sahukar ಅವರಿಗೆ ಇಲ್ಲ ಅಂತ ಆಕ್ಷೇಪವನ್ನು ಒಂದಷ್ಟು ಮಂದಿ ತೆಗೆದಿದ್ರು. ಆದ್ರೆ ಆಗ ಕೇಳಿ ಬಂದಂತ ಆರೋಪ ಅಂದ್ರೆ ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ, ಈಗಿನ ಬಿಜೆಪಿ ರಾಜ್ಯಾಧ್ಯಕ್ಷರು, ಅವರಿಗೆ ಕೋಟಿ ಕೋಟಿಯಷ್ಟು ಲಂಚ ಕೊಟ್ಟು ಈ ಹುದ್ದೆ ಬಂದು ಕುಳಿತುಕೊಂಡಿದ್ದಾರೆ ಅಂತ. ಎಷ್ಟು ಸತ್ಯವೋ ಎಷ್ಟು ಸುಳ್ಳು ಗೊತ್ತಿಲ್ಲ, ಆದ್ರೆ ಅಂಥದ್ದೊಂದು ಆರೋಪ ಅಂತೂ ಬಲವಾಗಿ ಕೇಳಿ ಬಂದಿತ್ತು. ಆಗ ಒಂದಷ್ಟು ಜನ ಏನ್ ಮಾಡ್ತಾರೆ, Shiva Shankarappa ಸಾಹುಕಾರರನ್ನ ಅಧ್ಯಕ್ಷನಾಗಿ ನೇಮಕ ಮಾಡಿ ಸರಿಯಲ್ಲ ಅಂತ ಹೇಳಿ ಕೋರ್ಟ್ ಮೆಟ್ಟಿಲನ್ನ ಇರ್ತಾರೆ. ಆಗ ಕೋರ್ಟ್ನಲ್ಲಿ ಫೈಟ್ ಮಾಡುವಂತ ಪರಿಸ್ಥಿತಿ ಎದುರಾಗುತ್ತೆ. ಒಂದಷ್ಟು ದಿನಗಳ ಕಾಲ ಕೋರ್ಟ್ನಲ್ಲಿ ಒಂದಷ್ಟು ಪ್ರಕ್ರಿಯೆ ಎಲ್ಲವೂ ಕೂಡ ನಡೆಯುತ್ತೆ. ಹೆಚ್ಚು ಕಡಿಮೆ ಈ ಲಾಯರ್ ಫೀಸು ಅದು ಇದು ಅಂತ ಸೇರಿ ಹದಿನೇಳು ಲಕ್ಷ ರೂಪಾಯಿ ಆಗತ್ತೆ.
Shiva Shankarappa sahukar ಆ ಹಣವನ್ನ ಎಲ್ಲಿಂದ ಕೊಡಬೇಕಿತ್ತು? ತಮ್ಮ ಜೇಬಿನಿಂದ ಕೊಡಬೇಕಿತ್ತು. ಯಾಕಂದ್ರೆ ವೈಯಕ್ತಿಕವಾದಂಥ ಫೈಟ್, ಅದಕ್ಕೂ ಕೆ ಪಿ ಎಸ್ ಸಿಗೂ ಸಂಬಂಧ ಇಲ್ಲ. ಆದ್ರೆ ಆ ಮನುಷ್ಯ ಏನು ಮಾಡಿದ್ರು ಗೊತ್ತಾ? ಕೆ ಪಿ ಎಸ್ ಸಿಯಿಂದ ಹದಿನೇಳು ಲಕ್ಷ ರೂಪಾಯಿ ಹಣವನ್ನ ತೆಗೆದುಕೊಳ್ಳೋಕೆ ಪ್ರಯತ್ನ ಪಟ್ರು. ಆಗ ಕಾನೂನು ಕೋಶದ ಮುಖ್ಯಸ್ಥರಾಗಿ ಹೊಸಗೌಡರು ಇರ್ತಾರೆ, ಓರ್ವ ಪ್ರಾಮಾಣಿಕವಾದಂಥ ಅಧಿಕಾರಿ. ಅವರು ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ತಕ್ಷಣವೇ ಏನ್ ಮಾಡ್ಲಾಗತ್ತೆ, ಅವರನ್ನ ಬಲವಂತದಿಂದ ರಾಜೀನಾಮೆ ಕೊಡಿಸುವಂತ ಕೆಲಸವನ್ನ Shiva Shankarappa sahukar ಮಾಡಿಬಿಡ್ತಾರೆ. ಅದಾದ ಬಳಿಕ ಕಾನೂನು ಕೋಶದ ಮುಖ್ಯಸ್ಥರ ನೇಮಕ ಆಗ್ಬೇಕಲ್ಲ, ಅದಕ್ಕೊಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಿರುತ್ತೆ. ಆಗ ಅವರು ತಮಗೆ ಬೇಕಾದಂಥವರೊಬ್ಬರನ್ನ ನೇಮಕ ಮಾಡುವಂತ ಪ್ರಯತ್ನವನ್ನ ಪಡ್ತಾರೆ. ಆಗ kpsc ಕಾರ್ಯದರ್ಶಿಯಾಗಿದ್ದಂಥ ಲತಾಕುಮಾರಿ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಕಾನೂನು ಕೋಶದ ಮುಖ್ಯಸ್ಥರ ಹುದ್ದೆ ಅಂದ್ರೆ ಸಾಮಾನ್ಯ ಹುದ್ದೆ ಅಲ್ಲ, ಸರಿಯಾದಂಥ ಪ್ರಕ್ರಿಯೆ ನಡಿಬೇಕಾಗತ್ತೆ, ಏನೇನು ಪ್ರಕ್ರಿಯೆ ನಡೆಸಿದ್ದೀರಿ ಅಂತ ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆ ಮಾಡ್ತಾ ಇದ್ದ ಹಾಗೆ ಜಟಾಪಟಿ ಶುರುವಾಗತ್ತೆ. ಲತಾಕುಮಾರಿ ಅವರು ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಅವ್ರು ಹೇಳ್ತಾರೆ ಕಾನೂನು ರೀತಿಯಲ್ಲೇ ನೇಮಕವನ್ನ ಮಾಡಬೇಕು ಅಂತ. ಅಲ್ಲಿಂದ ಜಟಾಪಟಿ ಶುರು. Shiva Shankarappa sahukar ಆ ನಂತರ ಯಾವುದೇ ಮೀಟಿಂಗ್ ಅಟೆಂಡ್ ಮಾಡ್ತಿರ್ಲಿಲ್ಲ, ಹೊಸ ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸೋದಿಕ್ಕೆ ಅವಕಾಶ ಮಾಡಿಕೊಡ್ತಿರ್ಲಿಲ್ಲ, ಕೆ ಪಿ ಎಸ್ ಸಿಯಲ್ಲಿ ಏನು ಬೆಳವಣಿಗೆ ಆಗೋದಿಕ್ಕೂ ಕೂಡ ಅವಕಾಶ ಮಾಡಿಕೊಡ್ತಿರ್ಲಿಲ್ಲ. ಏನ್ ಹೇಳ್ಬೇಕು ಹೇಳಿ, ಇವರಿವರ ವೈಯಕ್ತಿಕ ಪ್ರತಿಷ್ಠೆಗೆ, ವೈಯಕ್ತಿಕ ತೆವಲಿಗೆ ಅದೆಷ್ಟೋ ಉದ್ಯೋಗಾಂಕ್ಷಿಗಳ ಬದುಕನ್ನ ಹಾಳು ಮಾಡುವಂತ ಕೆಲಸ ಮಾಡ್ತಾ ಇದ್ರು. ಬರೀ ಉದ್ಯೋಗಾಂಕ್ಷಿಗಳ ಬದುಕಲ್ಲ, ಅವನ್ನ ನಂಬ್ಕೊಂಡಿರುವಂತ ಅಪ್ಪ ಅಮ್ಮ ಅವ್ರ ಕುಟುಂಬ ಎಲ್ಲರ ಬದುಕೆ ಅದರಿಂದ ಹಾಳು. ಅಂಥದ್ದು Shiva Shankarappa sahukar ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ರು. ಲತಾಕುಮಾರಿ ಅವರು ಅದಕ್ಕೆ ಬಗ್ಲಿಲ್ಲ, ಅವ್ರು ಕಾನೂನು ರೀತಿಯಲ್ಲೇ ಆಗಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿದ್ರು. ಹೀಗಾಗಿ ಆ ಜಟಾಪಟಿ ಮುಂದುವರಿತು. ಕೊನೆಗೆ ಲತಾಕುಮಾರಿ ಅವರು ರಾಜ್ಯಪಾಲರಿಗೆ ಪತ್ರ ಬರೆದು ಬಿಡ್ತಾರೆ, ಈ ಅಧ್ಯಕ್ಷರನ್ನ ವಜಾ ಮಾಡಬೇಕು ಅಂತ. ಲತಾಕುಮಾರಿ ಅವರ ವಿರುದ್ಧ Shiva Shankarappa sahukar ಮತ್ತೆ ಅವರು ರಾಜ್ಯಪಾಲರಿಗೆ ಪತ್ರ ಬರ್ತಾರೆ, ಅವರು ಸಿಎಂ ಭೇಟಿ ಆಗ್ತಾರೆ, ಏನೇನೋ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾನೆ ಇತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಆದ್ರೆ ಲತಾಕುಮಾರಿ ಅವರು ಮಾತ್ರ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ, ಯಾವುದಕ್ಕೂ ಕೂಡ ಬಗ್ತಾ ಇರಲಿಲ್ಲ, ಯಾರಿಗೂ ಕೂಡ ಸಲಾಮು ಹೊಡೆಯುವಂತ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ಅವರು ಉದ್ಯೋಗಾಂಕ್ಷಿಗಳ ಪರವಾಗಿ ಗಟ್ಟಿ ನಿರ್ಧಾರವನ್ನ ತೆಗೆದುಕೊಂಡು ಬರ್ತಾನೆ ಇದ್ರು. ಆದ್ರೆ ಕೊನೆಗೆ ಏನಾಯ್ತು ಅಂದ್ರೆ ಅವ್ರನ್ನ ರಜೆ ಮೇಲೆ ಮನೆಗೆ ಕಳಿಸ್ಬಿಡ್ತು ಈ ರಾಜ್ಯ ಸರ್ಕಾರ. ಇನ್ನೂ ಕೊನೆಗೆ ಏನಾಯ್ತು ಅಂದ್ರೆ ಇದೀಗ ಅವ್ರನ್ನ ಬೇರೊಂದು ಇಲಾಖೆಗೆ ವರ್ಗಾವಣೆ ಮಾಡಲಾಗಿದೆ. ಈ ಮೂಲಕ ಪರೋಕ್ಷವಾಗಿ ರಾಜ್ಯ ಸರ್ಕಾರವೇ ಈ ಭ್ರಷ್ಟಾಚಾರಕ್ಕೆ ಮನ್ನಣೆ ಹಾಕುವಂತ ಕೆಲಸ, ಪ್ರೋತ್ಸಾಹಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಇಷ್ಟೆಲ್ಲ ಆಗ್ತಿದ್ದ ಹಾಗೆ ರಾಕೇಶ್ ಕುಮಾರ್ ಅನ್ನುವಂಥವ್ರನ್ನ kpsc ಕಾರ್ಯದರ್ಶಿ ಹುದ್ದೆಗೆ ತರಲಾಯ್ತಾ. ಯಾವುದನ್ನ ಲತಾಕುಮಾರಿ ವಿರೋಧಿಸ್ತಾ ಇದ್ರು, ಕಾನೂನು ಕೋಶದ ಮುಖ್ಯಸ್ಥರನ್ನಾಗಿ ವಸ್ತ್ರದ ಮಠ ಅವರನ್ನ ನೇಮಕ ಮಾಡಬಾರ್ದು ಅಥವಾ ಕಾನೂನು ಪ್ರಕ್ರಿಯೆ ಸರಿಯಾಗಿ ನಡೆದಿಲ್ಲ ಅಂತ ಹೇಳಿ ಲತಾಕುಮಾರಿ ಅವರು ರಜೆ ಮೇಲೆ ಮನೆಗೆ ಹೋಗ್ತಿದ್ದಾಗೆ ಹೊಸ ಆಯುಕ್ತರು ಬಂದ್ರಲ್ಲ, ಅವರ ನೇತೃತ್ವದಲ್ಲಿ ಯಾವ ಹೆಸರಿಗೆ ವಿರೋಧ ವ್ಯಕ್ತವಾಗಿತ್ತು ಅವರನ್ನ ಕಾನೂನು ಕೋಶದ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಲಾಯಿತು. kpsc ಅಧ್ಯಕ್ಷರು ತಾವು ಅಂದ್ಕೊಂಡಿದ್ದನ್ನ ಈ ಮೂಲಕ ಸಾಧಿಸಿ ತೋರಿಸಿಯೇ ಬಿಟ್ರು. ಇದು ಕೆ ಪಿ ಎಸ್ ಸಿಯಲ್ಲಿ ಸದ್ಯ ಆಗಿರುವಂತಹ ಬೆಳವಣಿಗೆ.
ಒಂದು ವೇಳೆ ನಾನು ವಿಶೇಷವಾಗಿ ಬಿಡಿಸಿ ಹೇಳಬೇಕಾಗಿಲ್ಲ, ನಿಮಗೆ ಗೊತ್ತಾಗಿರುತ್ತೆ ಕೆ ಪಿ ಎಸ್ ಸಿಯಲ್ಲಿ ಏನೆಲ್ಲ ಆಗ್ತಾ ಇದೆ, ಯಾರದ್ದು ತಪ್ಪು ತಪ್ಪು ಯಾರದ್ದು ಸರಿ ಅನ್ನೋದು ನಿಮಗೂ ಕೂಡ ಅಂದಾಜು ಆಗಿರುತ್ತೆ. ಒಟ್ಟಾರೆಯಾಗಿ ನನಗನ್ಸುತ್ತೆ ನಮ್ಮ ವ್ಯವಸ್ಥೆಯನ್ನ ಈ ಭ್ರಷ್ಟರನ್ನ ಬದಲಿಸೋಕೆ ಸಾಧ್ಯವೇ ಇಲ್ಲ ಅಂತ. ರಾಜ್ಯ ಸರ್ಕಾರವೇ ಈ ರೀತಿಯಾಗಿ ನೇರ ನೇರವಾಗಿ ಭ್ರಷ್ಟರಿಗೆ ಬೆಂಬಲವನ್ನು ಕೊಟ್ಬಿಟ್ರೆ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳನ್ನ ಮನೆ ಕಳಿಸುವಂತ ಕೆಲಸವನ್ನು ಮಾಡಿಬಿಟ್ರೆ ಏನು ಹೇಳಬೇಕು ಹೇಳಿ? ಕೊನೆ ಕೆ ಪಿ ಎಸ್ ಸಿ ಕಾರ್ಯದರ್ಶಿಯಾಗಿರುವಂಥ ಲತಾಕುಮಾರಿ ಅವರು ಟ್ವಿಟರ್ನಲ್ಲಿ ತಮ್ಮ ಬೇಸರವನ್ನು ಹೊರಹಾಕಿದ್ದಾರೆ. ಒಂದು ನಾಲ್ಕು ಸಾಲನ್ನು ಬರ್ಕೊಂಡಿದ್ದಾರೆ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಇಲ್ಲಿವರೆಗೆ ಬಹಳ ಅದ್ಭುತವಾಗಿ ಕೆಲಸ ಮಾಡಿದ್ರು. ಅಂತಹ ದಕ್ಷ ಅಧಿಕಾರಿಗೆ ನಾವು ಸಲಾಮನ್ನು ಅಂದರೆ ಒಂದು ಹ್ಯಾಟ್ಸ್ ಆಫನ್ನು ಹೊಡಿಲೇಬೇಕು ಅಥವಾ ಒಂದು ಗೌರವವನ್ನು ಸಲ್ಲಿಸಲೇಬೇಕು, ಒಂದು ಧನ್ಯವಾದವನ್ನು ತಿಳಿಸಲೇಬೇಕಾಗುತ್ತೆ. ಉದ್ಯೋಗಾಂಕ್ಷಿಗಳೇ, ಚುನಾವಣೆ ಹತ್ರ ಬರ್ತಾ ಇದೆ, ನಿಮಗೊಂದು ಅವಕಾಶ ಇದೆ. ಯಾರು ನಿಮ್ಮ ವಿರುದ್ಧವಾಗಿ ನಿಂತ್ಕೊಂಡಿದ್ದಾರೋ ಚುನಾವಣೆಯಲ್ಲಿ ಅವರಿಗೆ ನೀವು ತಕ್ಕ ಪಾಠ ಕಲಿಸಬಹುದು. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.